ನಮನವನ್ನು ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ವೇದಮೂರ್ತಿ
ಜ್ಞಾನ ಜ್ಯೋತಿ ಗುರುವೆ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ ಗುರುವೆ ಮಲ್ಲಿಕಾರ್ಜುನ, ಗುರುವೆ ತಾಯಿ ಗುರುವೆ ತಂದೆ ಗುರುವೆ ಬಂಧು ಬಳಗವು, ಗುರುವೆ ದೈವ ಗುರುವೆ ಸರ್ವ ಪರಮ ಶಾಂತಿಧಾಮವು, ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ, ನಿತ್ಯ ಪೂಜ್ಯನಾದ ಗುರುವೆ ಆತ್ಮಲೀಲೆಗೈಯುವೆ, ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೆ, ಜಾಗ್ರನಾಗು ಏಳು ಎಂದು ಸಾರಿ ಹೇಳುವ ದೇವನೇ,
ಭವದ ಬಾಧೆ ಬಿಡಿಸಿದಂಥ ಗುರುವೆ ಲಿಂಗ ಜಂಗಮ, ಭುವನದಲ್ಲಿ ಧನ್ಯನಾದ ಜೀವ ದೇವ ಸಂಗಮ, ಪರಮ ಸತ್ಯ ವೇದ ಸ್ತುತ್ಯ ನಿತ್ಯ ಪೂಜ್ಯ ಗುರುವಿಗೆ ನಿರುತ ಭಕ್ತಿ ಹೃದಯ ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ.
ಪುಸ್ತಕಗಳ
ಧನ್ಯವಾದಗಳು. ಪೂಜೆ ನೆರವೇರಿಸಿದಂಥ ಪುಷ್ಪ ನಮನ ಕಾರ್ಯಕ್ರಮ. ಇದೀಗ ಜ್ಞಾನಯೋಗಾಶ್ರಮದ ಜ್ಞಾನ ಸಂಪತ್ತು ಪೂಜ್ಯ ಬುದ್ಧಿಜಿಯವರಿಂದ ಆ ಪ್ರವಚನವನ್ನು ಆಧರಿಸಿದಂಥ ನೂರಾರು ಗ್ರಂಥಗಳಲ್ಲಿ ಇವತ್ತು 20 ಗ್ರಂಥಗಳು ಬಿಡುಗಡೆ ಆಗ್ತವೆ. ಎಲ್ಲ ಪೂಜ್ಯರಿಂದ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಗಣ್ಯಮಾನ್ಯರಿಂದ ದಯವಿಟ್ಟು ಈ ಗ್ರಂಥಗಳನ್ನು ಬಿಡುಗಡೆ ಮಾಡಿಕೊಡ್ಬೇಕೆಂದು ಎಲ್ಲ ಪೂಜ್ಯರಲ್ಲಿ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರಲ್ಲಿ ನಾನು ಪ್ರಾರ್ಥಿಸಿಕೊಳ್ತೇನೆ. ಇವತ್ತು ಹಿಂದಿ ಪುಸ್ತಕಗಳು 4, ಅಪ್ಪ ಅವರ ಪೂಜ್ಯ ಸಿದ್ದೇಶ್ವರಪ್ಪಗಳವರ ಶಾಂತಿಪಥ, ಆನಂದಯುಗ, ಗುಣದರ್ಶನ, ಜೀವನ, ಶಬ್ದಮಣಿ ಈ 4 ಗ್ರಂಥಗಳನ್ನು ಹಿಂದಿಯಲ್ಲಿ ಭಾಷಾಂತರ ಮಾಡಲಾಗಿದೆ. ಭಾಷಾಂತರ ಮಾಡಿದ ಭಾಷಾಂತರಕಾರರಿಗೆ ಹಾಗೂ ಈ ಗ್ರಂಥಗಳ ಮುದ್ರಣ ಸೇವೆ ನಡೆಸಿಕೊಟ್ಟಂಥ ಸನ್ಮಾನ್ಯ ಶ್ರೀ ಬಸನಗೌಡ ಯತ್ನಾಳ್ ಅವರಿಗೆ ಹಾಗೂ ಮುದ್ರಣ ಸೇವೆ ಮಾಡಿದವರಿಗೆ ಧನ್ಯವಾದಗಳು. ಇನ್ನೂ ಕೆಲವು ಪುಸ್ತಕಗಳು ಬಿಡುಗಡೆ ಆಗಲಿವೆ. ಯುವಕರು ದೇಶ ಸೇವೆ, ದೇವನೊಲವೇ, ಸುಜ್ಞಾನ ಸಂಪತ್ತು ಸಿದ್ದಣ್ಣ ಲಂಗೋಟಿಯವರು ಬರೆದಿದ್ದಾರೆ. ಮಹತ್ಸಂಘ, ಪ್ರವಚನಗುಚ್ಛ, ಅಧ್ಯಾತ್ಮ ಜೀವನ ಇವು ಸಿದ್ಧಶಿಶುವರು ರಚಿಸಿದ್ದು. ಶತಮಾನದ ಸಂತನಿಗೆ ಶತಕೋಟಿ ನಮನ ಏಳಗಂಟಿ ಸರ್ ಅವರು ರಚಿಸಿದ್ದಾರೆ. ಸವಿನುಡಿಗಳು ಪೂಜ್ಯ ಶ್ರೀ ಸಂಗಮದೇವರು ರಚಿಸಿದ್ದಾರೆ. ಶ್ರದ್ಧೆ ಶಾಂತಿ ಈಶ್ವರ ಬಸವರೆಡ್ಡಿಯವರು ಮುದ್ರಣ ಸೇವೆ ಮಾಡಿದ್ದಾರೆ. ಧರ್ಮಾಮೃತ ಜ್ಞಾನಬಿಂದು ಪೂಜ್ಯ ಶ್ರೀ ಡಾಕ್ಟರ್ ಅಮೃತಾನಂದ ಸ್ವಾಮಿಗಳು ರಚಿಸಿದ್ದಾರೆ. ಈ ಎಲ್ಲ ಗ್ರಂಥಗಳು ಈಗ ಪರಮ ಪೂಜ್ಯ ಸುತ್ತೂರು ಜಗದ್ಗುರುಗಳು ಆದಿಯಾಗಿ ಎಲ್ಲ ಪೂಜ್ಯರ ಅಮೃತ ಹಾಗೂ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಎಲ್ಲ ಗಣ್ಯಮಾನ್ಯರಿಂದ ಬಿಡುಗಡೆ ಆಗಿದ್ದು ಈ ಆಶ್ರಮದ ಇತಿಹಾಸದಲ್ಲಿ ಒಂದು ದಾಖಲೆ ಆಗ್ತಕ್ಕಂಥ ಸಂಗತಿ ಅಂತ ಹೇಳಕ್ಕೆ ಬಹಳ ಸಂತೋಷವಾಗ್ತದೆ. ಈ ಎಲ್ಲ ಪುಸ್ತಕಗಳು ಇವತ್ತು ನಮ್ಮ ಬಾಳನ್ನು ಬೆಳಗ್ತದೆ. ಪೂಜ್ಯ ಸಿದ್ದೇಶ್ವರಪ್ಪಗಳು ನಮಗೆ ಏನು ಬಿಟ್ಟು ಹೋಗಿಲ್ಲ ಅಂತ ಹೇಳಿ ಚಿಂತೆ ಇಲ್ಲ. ಜ್ಞಾನದ ಬುತ್ತಿಯನ್ನೇ ಬಿಟ್ಟು ಹೋಗಿದ್ದಾರೆ. ಆಯುಷ್ಯದ ತುಂಬ ಊದಿದರೂ ತೀರದಂಥ ಜ್ಞಾನದ ಸಂಪತ್ತು ಸಿದ್ದೇಶ್ವರಪ್ಪಗಳು ನಮ್ಗೆ ಕೊಟ್ಟೋಗಿದ್ದಾರೆ. ಪೂಜ್ಯ ಗುರುದೇವರಿಗೆ ನಾವು ಸದಾ ಋಣಿಯಾಗಿರೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.